ಎಲ್ರಿಗೂ ನಮಸ್ಕಾರ. ನಾನು ಭೇಟಿ ನೀಡ್ತಕ್ಕಂಥ ಸ್ಥಳಗಳು ಯಾವುದಾದ್ರೂ ಒಂದು ರೀತಿಯಲ್ಲಿ ವಿಶೇಷತೆ ಇರುತ್ತೆ, ವಿಭಿನ್ನವಾಗಿರುತ್ತೆ. ಸೊ ಅಂಥದ್ದೇ ಒಂದು ಸ್ಥಳಕ್ಕೆ ಆಗಮಿಸಿರ್ತೀನಿ. ಏನೋ ತಾವು ನನ್ನ ಒಂದು ಹಿಂದೆ ಒಂದು ಕಲ್ಲನ್ನು ವೀಕ್ಷಣೆ ಮಾಡ್ಬೋದು. ಯಾವ ರೀತಿ ಬಿಳಿ ಆಕಾರದಲ್ಲಿ ಕಣ್ಗೊಳಿಸುತ್ತಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಸೊ ಈ ಸ್ಥಳಕ್ಕೆ ಬರ್ಬೇಕಾದ್ರೆ ನಾನು ಬೈಕಲ್ಲಿ ಬಿದ್ದು ಗಿದ್ದು ಎಲ್ಲ ಇದು ಮಾಡ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ಇಲ್ಲಿ ಸೂಕ್ತವಾದ ರಸ್ತೆ ಇಲ್ಲ. ಆದ್ದರಿಂದ ನಿಮಗೋಸ್ಕರ ಈ ಒಂದು ದೃಶ್ಯವನ್ನು ತೋರ್ಪಡಿಸ್ಬೇಕು ಅಂತ ಸೊ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಕಷ್ಟಪಟ್ಟು. ದಯವಿಟ್ಟು ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ. ಈ ಒಂದು ನಮ್ಮ ಪ್ರಕೃತಿಯಲ್ಲಿ ಎಂತೆಂಥ ವಿಸ್ಮಯಗಳಿದೆ, ಯಾವ ರೀತಿ ಒಂದು ಆಕಾರಗಳನ್ನು ಹೊಂದಿದೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ. ನಾನು ಬಹಳ ದಿನಗಳ ಹಿಂದೆ ಸೊ ಈ ಸ್ಥಳಕ್ಕೆ ಬರಬೇಕಂತ ಏನೇನೋ ಪ್ರಯತ್ನ ಮಾಡ್ತಿದ್ದೆ, ಆದರೆ ಆಯ್ತಾ ಇರಲಿಲ್ಲ. ಸೊ ಇವತ್ತು ಏನು ಈ ಸ್ಥಳದಲ್ಲಿ ಇದು ಯಾವ ಸ್ಥಳ ಏನು ಅಂತ ನಾನು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಯಾಕೆ ಅಂತ ಸುಮ್ಮನೆ. ನೋಡಿ, ಈ ಸ್ಥಳದಲ್ಲಿ ಇವತ್ತು ಒಂದು ರಸ್ತೆ, ಒಂದು ಸುರಕ್ಷಿತವಾದ ಒಂದು ತಕ್ಕ ಮಟ್ಟಿಗೆ, ಅದು ಸುರಕ್ಷತೆ ಏನೂ ಇಲ್ಲ, ಒಂದು ರಸ್ತೆ ವ್ಯವಸ್ಥೆ ಸಿಕ್ಕಿದೆ. ಸೊ ಆ ನಿಟ್ಟಿನಲ್ಲಿ ನಾನು ಇಲ್ಲಿಗೆ ಆಗಮಿಸಿದ್ದೀನಿ. ತಾವು ವೀಕ್ಷಣೆ ಮಾಡ್ಬೋದು ಯಾವ ರೀತಿ ಇಲ್ಲಿ ಏನು ಈ ಬೆಣಚಲು ಕಲ್ಲು ಎಷ್ಟು ಚೆನ್ನಾಗಿ ರೂಪವನ್ನು ಹೊಂದಿದೆ, ಯಾವ ರೀತಿ ಅಂದವನ್ನು ಹೊಂದಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಬೆಣಚಲು ಕಲ್ಲು ಇದು ಒಳ್ಳೆ ಒಡೆದು ಮೂಡ್ದಂಗಿದೆ ಅಲ್ವರಾ? ಏನು ಈ ಒಂದು ಪ್ರದೇಶ. ಸೊ ನನ್ನ ಲಾಸ್ಟ್ ಟೈಮ್ ಅಲ್ಲಿ ಶೂಟಿಂಗ್ ಹೋಗ್ತಾ ಇದೆ, ಅಲ್ಲಿ ಅರ್ಧ ಆಯ್ತಾ, ಅಲ್ಲಿ ನೋಡಿ, ಅಲ್ಲಿ ಆ ಬೆಟ್ಟದ ತುದಿಲಿ. ಸೊ ಅಲ್ಲೊಂದಷ್ಟು ರೀಲ್ಸು ಇದೆಲ್ಲ ಮಾಡ್ತಾಯಿದೆ. ಸೊ ಅದರ ಎದುರು ಭಾಗದಲ್ಲಿ ನಾವು ಈ ರೀತಿ ಬೆಣಚಲು ಕಲ್ಲು ವೀಕ್ಷಣೆಯನ್ನು ಪಡೆಯಬಹುದು. ಸೊ ಇಲ್ಲೆಲ್ಲ ಆಗದು ಬಾಗದು ಏನೇನೋ ಮಾಡಿಟ್ಬಿಟ್ಟವ್ರೆ. ಸೊ ಇದು ಜಮೀನು ಅಂತ ಅಂದ್ಕೋತೀನಿ. ಜಮೀನಿದು, ಜಮೀನು ಮಾಡುವ ನಿಟ್ಟಿನಲ್ಲಿ ಇದೆಲ್ಲ ಅಗದು ಬಗದು ಎಲ್ಲ ಕತೆ ಕಟ್ಟಿದ್ದಾರೆ. ಓಹೋ ಹೋ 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 ಹೋ, ಏನ್ರಿ ಇದು? ಇದನ್ನೆಲ್ಲ ರೆಡಿ ಮಾಡೋಕ್ಕೆ ಬೇಕು ಅದೆಷ್ಟೋ ಲಕ್ಷಗಟ್ಟಲೆ ಅಲ್ಲೋರಾ? ನೋಡಿ ಹೆಂಗೆ ಮಾಡಿದ್ದಾರೆ. ಅಬ್ಬಬ್ಬಬ್ಬಬ್ಬಾ.
ಓಹೋ ಹೋ ಹೋ, ನೋಡಿ ಈ ರೀತಿ ಮಾಡಿದ್ದಾರೆ. ಸೊ ಇದೇನು ಇಲ್ಲಿ ಲೈನೇ ಮಾಡೋರ ಕಣ, ಏನೋ ಒಂಥರ ದಾರಿ ಥರ. ಹಾಂ, ಇದು ಏನಕ್ಕೆ ಏನು ಪ್ರಾಜೆಕ್ಟ್ ಏನೋ ಒಂದು ಗೊತ್ತಿಲ್ಲ ನಮಗಂತೂ. ಆದರೆ ಇಲ್ಲಿ ಏನೋ ಇಲ್ಲಿ ಮಾಡಿರ್ತಕ್ಕಂಥ ಒಂದು ಕೆಲಸ ಯಾವುದಕ್ಕೆ ಏನಂತ ಗೊತ್ತಾಗ್ತಿಲ್ಲ ನನಗೆ, ನನಗಂತೂ ಗೊತ್ತಿಲ್ಲ. ಸೊ ಆದರೆ ಈ ಒಂದು ವೀಕ್ಷಣೆ ಏನಿದೆ, ಈ ಕಲ್ಲಿನ ವೀಕ್ಷಣೆ, ಬೆಣಚಲು ಕಲ್ಲು, ಸೊ ಇದರ ಒಂದು ಸೆರೆ ಹಿಡಿಬೇಕಂತವೇ ನಾನು ಬಂದೆ. ಹಾಂ, ಸೊ ಲೈನಕ್ಕೂ ಇಲ್ಲಿ ವರ್ಕ್ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇದು ಏನು ವರ್ಕು ಏನು ಪ್ರಾಜೆಕ್ಟು ಒಂದು ಗೊತ್ತಾಗ್ತಿಲ್ಲ. ಚೆನ್ನಾಗಿ ಅಗದ್ಬಿಟ್ಟಿದ್ದಾರೆ. ಒಂದು ದೊಡ್ಡದು ಒಂದು ಕಲ್ಲು ಸಿಕ್ಕಿದೆ, ತಾವು ವೀಕ್ಷಣೆ ಮಾಡಿ. ಈ ತರಹ ಒಂದು ಬೆಣಚಲು ಕಲ್ಲು ಸಿಕ್ಕಿದೆ ನೋಡಿ, ತಾವು ವೀಕ್ಷಣೆ ಮಾಡಿ ಎಷ್ಟು ಚೆನ್ನಾಗಿ ಕಣ್ಣುಗೊಳಿಸುತ್ತಿದೆ, ಪಳಾರಂತದ ನೋಡಿ ಹೇಗಿದೆ. ಹಾಂ, ಸೊ ನಾನು ಬಿಸಿಲು ಆಪೋಸಿಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದು ಭಾಳ ಚೆನ್ನಾಗೆ ಸೈನಿಂಗ್ ಇದೆ, ತುಂಬ ವೈಟ್ ಅಂದರೆ ವೈಟು, ಅಷ್ಟು ವೈಟ್ಗೆ ಹೊಳಪನ್ನು ಹೊಂದಿರ್ತದೆ. ಸೊ ಬಿಸಿಲು ಆಪೋಸಿಟ್ ಇರೋದ್ರಿಂದ ಅದು ಯಾವ ಥರ ಕಾಣ್ತಾ ಇದೆ ಗೊತ್ತಾಗ್ತಿಲ್ಲ. ಸೊ ತಾವು ವೀಕ್ಷಣೆ ಮಾಡಿ, ಎಲ್ಲ ಸುತ್ತ ಬೆಣಚಲು ಕಲ್ಲು, ಇದೆಲ್ಲ ಬೆಣಚಲು ಕಲ್ಲು. ಹಾಂ, ನಿಮ್ಮ ಕಡೆ ಈ ಥರ ಇದೆಯಾ? ಇದ್ದರೆ ತಿಳಿಸಿರಲ್ಲ. ಸೊ ಆ ಕಡೆ ಹೋಗ್ಬೇಕು, ಆ ಕಡೆ ಅವ್ರು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ಇದೆ ಈ ಪ್ರದೇಶದಲ್ಲಿ. ಈ ರೀತಿ ಒಂದು ಬೆಣಚಲು ಕಲ್ಲನ್ನು ನಾವು ಕಾಣಬಹುದು. ಹಾಂ, ನೋಡೋಣ, ಇನ್ನೊಂದು ರೌಂಡ್ ಸುತ್ಕೊಂಬತ್ತೀನಿ, ಆ ಕಡೆ ಹೋಗ್ತೀನಿ, ಒಂದು ರೌಂಡ್ ಸುತ್ತಬಿಡ್ತೀನಿ ಕಲ್ಲು. ಹಾಂ, ಯಾವ ರೀತಿ ಬರುತ್ತೆ. ಇದು ವಿಶೇಷ ಏನಪ್ಪ ಅಂದರೆ, ನಾನು ಯಾಕೆ ಈ ರೀತಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಸೊ ಈಗಾಗಲೇ ನಮ್ಗೆ ಗೊತ್ತಿದೆ, ಇದನ್ನು ಸಂಪೂರ್ಣವಾಗಿ ಇದನ್ನು ತೆರವುಗೊಳಿಸ್ತಾ ಇದ್ದಾರೆ. ನಾವು ವೀಕ್ಷಣೆ ಮಾಡ್ದಂಗೆ, ನಾವು ನೀವು ಗಮನಿಸಿದಾಗೆ ಇದನ್ನೆಲ್ಲ ಸುತ್ತ ಅಗದು ಬಗದು ಎಲ್ಲ ತೆಗಿತಾ ಇದ್ದಾರೆ. ಸೊ ಮುಂದೊಂದು ದಿನ ನಮಗೆ ಈ ಸ್ಥಳದಲ್ಲಿ ಈ ಥರ ವೀಕ್ಷಣೆಗಳು ಸಿಗಲ್ಲ. ಆದ್ದರಿಂದ ನಾನು ಈ ಒಂದು ವಿಡಿಯೋ ಮಾಡಿಬಿಟ್ರೆ ಸೊ ಇದೇನಾಗುತ್ತೆ, ಮುಂದೊಂದು ದಿನ ಅವ್ರು ವೀಕ್ಷಣೆ ಮಾಡಲು ಅನುಕೂಲ ಆಗುತ್ತೆ. ಯಾರೇ ಆಗಲಿ ನಮ್ಮ ಮುಂದಿನ ಪೀಳಿಗೆ ಓ ಈ ರೀತಿ ಇತ್ತು ಇಲ್ಲಿ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಹೆಂಗಪ್ಪ ಹೋಗೋದಲ್ಲಿ ಹೋಗೋಕ್ಕಾಯ್ತಿಲ್ವಲ್ಲ, ನೋಡೋಣ, ಆ ಕಡೆಯಿಂದ ಟ್ರೈ ಮಾಡ್ತೀನಿ. ನೋಡಿ ಇಲ್ಲಿ ನೋಡಿ. ಸೊ ಅಲ್ಲೇ ಹಾಕಿ ಇಲ್ಲೇ ನೋಡಿ. ಹಾಂ ನೋಡಿ ಹೆಂಗಿದೆ ಕಲ್ಲು, ಏನು ಸಖತ್ತಾಗಿದೆ ಗುರು ಇದು ನೋಡ್ರಿ. ಹಾಂ, ಯಾವ ರೀತಿ ಇದೆ ಕಲ್ಲು. ಒಟ್ಟು ಚೆನ್ನಾಗಿ ಅಗದು ಬಗದು ಏನೇನೋ ಮಾಡಿದ್ದಾರೆ. ಇದರ ಪ್ರಯೋಜನ ಆಗಿದೆ ಇಲ್ವೋ ಗೊತ್ತಾಯ್ತಿಲ್ಲ, ಇದರ ಉಪಯುಕ್ತತೆ. ಓಹೋ ಹೋ ಹೋ, ಇಲ್ಲಿ ಎಷ್ಟು ಅಗದಿದ್ದಾರೆ ನೋಡಿ ಗುಂಡಿ. ಛೇ, ಯಾವುದೋ ಒಂದು ಪಕ್ಷಿ ಗೂಡು ಕಟ್ಕೊಂಡದ ಗುರು ಇಲ್ಲಿ. ಹಾಂ, ನೋಡೋಣ ತಡ್ರಿ, ತೋರಿಸ್ತೀನಿ. ಹಾಂ, ಹೇಗಿದೆ ನೋಡಿ.
ನೋಡಿ, ವಿಚಿತ್ರ ವಿಚಿತ್ರವಾಗಿದೆ. ಯಾವುದೋ ಒಂದು ಪಕ್ಷಿ ಇಲ್ಲ, ಏನು ಗೂಡು ಕಟ್ಟದೆ. ಎಸ್, ಕಾಣ್ತಾ ಇದೆಯಾ? ಹಾಂ ನೋಡಿ, ಇಲ್ಲಿ ಕಟ್ಟಿದೆ. ಸೊ ಅಲ್ಲಿಗೆ ಹೋಗೋಕ್ಕಾಗಲ್ಲ, ತುಂಬ ಆಳದಲ್ಲಿದೆ. ಇಲ್ಲಿ ಈ ರೀತಿ ಒಳ್ಳೆ ಬಾವಿ ಥರ ಮಾಡಿಟ್ಟಿದ್ದಾರೆ ಇಲ್ಲಿ. ಹಾಂ, ಹಿಂಗೆಲ್ಲ ನೋಡಿ, ಇಲ್ಲೆಲ್ಲ ಅಗದಿದ್ದಾರೆ, ಅಗದು ಬಗದು ಅಲ್ಲೆಲ್ಲ ಸುತ್ತ ಅಗದಿದ್ದಾರೆ. ಬಟ್ ಏನು ಪ್ರಯೋಜನ ಆಗಿದೆ ಗೊತ್ತಾಗ್ತಿಲ್ಲ. ದೊಡ್ಡ ಕಲ್ಲು, ಬೆಣಚಲು ಕಲ್ಲು. ಸೊ ಅಲ್ಲೋದ್ರೆ ಒಳ್ಳೆ ವ್ಯೂ ಸಿಗುತ್ತೆ, ಇಲ್ಲಿ ಹೋಗಕ್ಕಾದ್ದ ಅಂತ ಗೊತ್ತಾಯ್ತಿಲ್ಲ. ಓಹೋ, ಸೌಂಡ್ ನೋಡಿ ಹೆಂಗೆ ಬರ್ತದೆ. ಅಯ್ಯಯ್ಯಪ್ಪ, ಹೋಗಕ್ಕೆ ಭಯ ಆಯ್ತದೆ ಗುರು. ಏ ಇಲ್ಲಿ ಹಿಡ್ಕೊಳಕ್ಕೆ ಏನಾದ್ರು ಗ್ರಿಪ್ ಇದ್ದಾರೆ ಸರಿಯಾಗದು, ಏನೂ ಇಲ್ಲ. ಹೂ ಕೆಳ ಕೆಳ ಊ ಅಯ್ಯಯ್ಯಪ್ಪ, ಓ ಸ್ವಾಮಿ, ಜಸ್ಟ್ ಮಿಸ್ಸು, ಕೆಳಕ್ಕೆ ಹೋಗ್ಬಿಡ್ತಿದೆ ಈಗ. ಅಲ್ಲಿ ನೋಡಿ, ಎಲ್ಲ ಮೈ ಕೈಗೆಲ್ಲ ಚುಚ್ಚು ಬಿಡ್ತದೆ ಕಲ್ಲು. ಯಮ್ಮ, ಇರಿ ಇರಿ ಒಂದು ನಿಮಿಷ. ಅಬ್ಬಾ, ಏನಾದರೂ ಮಿಸ್ ಆದರೆ ನಾನು ಅಲ್ಲೋಗಿ ಬೀಳ್ತೀನಿ ಸ್ಕ್ರಿಡ್ ಆದರೆ. ಆಮೇಲೆ ಎಲ್ಲ ಚುಚ್ಚಿಬಿಡ್ತದೆ ಮೈ ಕೈಗೆಲ್ಲ. ಓಕೆ, ಬೇಸಿಗೆ ಸಮಯ ಎಲ್ಲ ಬೇವುತ್ ಹೋಗ್ಬಿಟ್ಟೆ ತಗಾಗೆ. ನೋಡಿ ಹೇಗಿದೆ ಹಾಂ ಕೆಳಗಡೆ. ಸೊ ಸ್ಕ್ರಿಡ್ ಆದರೆ ಹಂಗೆ ಕೆಳಗೆ ಹೋಗ್ಬಿಡ್ತೀವಿ, ಎಲ್ಲ ಚುಚ್ಕೊಂಡ್ಬಿಡ್ತವೆ. ನೋಡಿ, ಇದ್ರ ಮೇಲೆ ಹತ್ಕೊಂಡು ಬಂದೆ. ಸೊ ಕೆಳಗಡೆ ಭಯಂಕರವಾಗಿದೆ. ಹಾಂ, ಒಂಚೂರು ಮಿಸ್ ಆದರೆ ನೋಡಿ, ಹಾಂ ಕೆಳಗೆ ಕೆಳ್ಕೊಂಬಿಟ್ಟೋಗುತ್ತೆ. ಎಸ್, ಇಲ್ಲೆಲ್ಲ ನೋಡಿ ಹಾಂ ಯಾವ ಥರ ಇದೆ. ಹೋಗೋಣ, ಅಲ್ಲಿ ಗಂಟೆ ಹೋಗ್ಲಾ? ಎಸ್, ಅಲ್ಲಿಗೆ ಹೋದ್ರೇ ಒಂದು ವ್ಯಾಲ್ಯೂ, ಇಲ್ಲಾಂದರೆ ಏನು ಬರೀ ಸ್ಕ್ರಿಡ್ ಆಗುತ್ತೆ ಗುರು ಇಲ್ಲಿ. ಹಾಂ ಹಾಂ, ಎಸ್, ಓಹೋ ಹೋ ಹೋ, ಶ ಇಲ್ಲಿ ನೋಡ್ರಿ, ಹಾಂ ಹೇಗಿದೆ ಸೊನೆ. ಅಬ್ಬಾ ನೋಡಿಯಪ್ಪ, ಹಾಂ, ಈ ಥರ ಸಿಗುತ್ತೆ ವ್ಯೂ ನೋಡಲಿಕ್ಕೆ. ಸೊ ಒಂದು ರಿರರ್ ಇದು ಒಂದು ವೈಡ್ ಆ್ಯಂಗಲಲ್ಲಿ ವಿಡಿಯೋ ಮಾಡ್ತೀನಿ ನೋಡಿ, ವೀಕ್ಷಣೆ ಮಾಡಿ. ಇನ್ನು ಅಲ್ಲೆಲ್ಲ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳಿ ನೀವೇ. ಸುತ್ತ ಬಗದು ಬಿಟ್ಟಿದ್ದಾರೆ ಹಾಕಿ ಚೆನ್ನಾಗಿ, ಆಗದು ಬಾಗದು. ಹಾಂ, ಸೊ ಅಲ್ಲಿಗೆ ಹೋದ್ರೇ ಚೆನ್ನಾಗಿ ಕಾಣೋದು. ಹೋಗ್ತೀನಿ, ಭಯ ಆಯ್ತದೆ ಇಲ್ಲೆಲ್ಲ ಹೋಗೋಕ್ಕೆ. ಹಾಂ, ಶೋ ಏನ್ರಿ ಇದು ಇರೋದು ಎಷ್ಟು ನೋಡಿ ಯಪ್ಪ, ಹೇಗಿದೆ ಕಲ್ಲು, ಕೆಳಗಿಳ್ಕೊಂಡ್ ಬಿದ್ದು ಹೋಗ್ಬಿಡೋದಕ್ಕಪ್ಪ. ಯಾಕಂದರೆ ಕೆಳಗಡೆ ಸೇಫ್ ಇಲ್ಲ. ಹಾಂ ನೋಡ್ರಲ್ಲ ಈಗ, ಹಾಂ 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 ಹಾಂ, ಪಳ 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 ಅಂತ ಮಿಂಚ್ತೈತೆ. ಹಾಂ ಹಾಂ, ಸುಸ್ತಾಗೋಯ್ತು ಗುರು. ಇಲ್ಲಿ ಯಾವ ಥರ ಇದೆ ನೋಡಿ, ನಮ್ಮ ಪ್ರಕೃತಿಯ ಒಂದು ವಿಸ್ಮಯ ಎಷ್ಟು ವಿಭಿನ್ನವಾಗಿದೆ. ಹಾಂ ಹಾಂ, ನೋಡಿ, ಹಾಂ ಹೇಗಿದೆ ಕಲ್ಲು. ಸೊ ಇದು ನಾವು ರಸ್ತೆನಲ್ಲಿ ಹೋಗ್ಬೇಕಾದ್ರೆ ಇದು ಒಂಥರ ಕಣ್ಗೊಳಿಸುತ್ತದೆ, ಅಲ್ಲಿಗೆ ವೈಟ್ ಎದ್ದು ಕಾಣುತ್ತೆ. ಸೊ ಇದು ಪಾತಾಳ ಇದ್ದಂಗೆ ಅದ ಇಲ್ಲಿ. ಹಾಂ, ಸ್ವಲ್ಪ ಮಿಸ್ ಆದರೆ ಕೆಳಗಡೆ ಹೋಗ್ಬೇಕಾಯ್ತದೆ. ನೋಡ್ಕೊಳ್ಳಿ, ಇದು ನಮ್ಮ ಮಲೆಮಹದೇಶ್ವರ ಬೆಟ್ಟ, ಕಂಬದ ಬೋಳಿ. ಸೊ ಇದುವೇ ದೊಡ್ಡಲತ್ತೂರು ಗ್ರಾಮ. ಹಾಗೆ ಈ ಕಡೆ ಬಂದರೆ ಅದೇ ಆದಿಪರಾಶಕ್ತಿ ದೇವಸ್ಥಾನ. ಸೊ ಈಗ ನಾನು ಈ ಸ್ಥಳದಲ್ಲಿ ಈ ಒಂದು ಕಲ್ಲು ದಿಂಡುಗಳು ಏನಿದೆ ಈ ಒಂದು ಸ್ಥಳದಲ್ಲಿ ಒಂದು ವಿಡಿಯೋನ ಪ್ಲೇ ಮಾಡಿ ತೋರ್ಪಡಿಸ್ತಾ ಇದ್ದೀನಿ. ಹಾಂ, ಬೇವರೆಲ್ಲ ಬಂದುಬಿಡ್ತು. ಅಯ್ಯಯ್ಯೋ, ಹಾಂ, ಹಬ್ಬ ಅಂತೂ ಇಂತೂ ಕಷ್ಟಪಟ್ಟು ಈ ಬೆಳಿಕಲ್ಲು ಏನಿದೆ, ಸೊ ಈ ಬೆಳಿಕಲ್ಲಿಗೆ ಆಗಮಿಸಿ ಈ ಒಂದು ವಿಡಿಯೋ ತೋರ್ಪಡಿಸಿರ್ತೀನಿ. ಸೊ ಯಾರಿಗೆ ಎಷ್ಟು ವಿಶೇಷನೋ ಏನೋ ಗೊತ್ತಿಲ್ಲ, ನನಗಂತೂ ಒಂಥರ ವಿಶೇಷ. ಸೊ ಆದ್ದರಿಂದ ನಮ್ಮ ಯೋಗ್ಯತೆಗೆ ತಕ್ಕನಂಗೆ ನಾವು ಒಂದೊಂದು ವೀಡಿಯೋ ಹಾಕ್ತೀವಪ್ಪ. ದಯವಿಟ್ಟು ಯಾರು ಏನು ಅಂದ್ಕೊಂಬೇಡಿ. ಹೋಗಿ ಹೋಗಿ ಯಾವುದೋ ಒಂದು ಕಲ್ಲು ತೋರಿಸ್ಬಿಟ್ಟು ನೀನು ಏನೇನೋ ಸುಮ್ಮನೆ ಈ ಜನಗಳನ್ನ ಬಾಳ್ಗೆಡ್ಸ್ತೀಯ, ನಂದು ಅಷ್ಟು ನೆಟ್ಟು ಹೊಂಟೋಯ್ತು, ಇಷ್ಟು ನೆಟ್ಟು ಹೊಂಟೋಯ್ತು, ಆಗಾಗೋಯ್ತು ಈಗಾಗೋಯ್ತು ಅಂದ್ಕೊಂಡು ಚೆನ್ನಾಗಿ ಉಗಿದು ಹಾಕೋದು.
ನಿಮಗೆ ಹಿತ ಸಿಗುತ್ತೆ, ನಿಮಗೆ ಸಂತೋಷ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ನೀವು ಧಾರಾಳವಾಗಿ ಬೈಬೋದು ನನ್ನ. ಯಾಕೆಂದರೆ ಎಲ್ರಿಗೂ ಆ ಒಂದು ಅವಕಾಶಗಳು ಸಿಗಲ್ಲ. ಒಬ್ಬ ವ್ಯಕ್ತಿನ ನೀವು ಬಾಯಿ ಬಂದಾಗ ಬೈಕೊಂಡು ನೀವು ಖುಷಿ ಪಡ್ತೀರಾ ಅನ್ನೋದಾದರೆ ಖಂಡಿತವಾಗೂ ಧಾರಾಳವಾಗೂ ನೀವು ನನ್ನ ಬೈಬೋದು. ಸೊ ಅದರಿಂದ ನಾನು ಖುಷಿ ಪಡ್ತೀನಿ ನಾನುವೇ. ಯಾಕೆಂದರೆ ನನ್ನನ್ನು ಬೈಯೋದ್ರಿಂದ ನಿಮಗೆ ಆನಂದ ಆಗುತ್ತೆ ಅನ್ನುವಾಗ ನಾನು ಆನಂದವಾಗಿರ್ತೀನಿ. ಯಾವುದೋ ಪಕ್ಷಿ ನೋಡಿ ಎಷ್ಟು ಚೆನ್ನಾಗಿ ಕೂಗುತ್ತೆ, ಸುಮಧುರವಾದ ಗಾಯನ. ಓಕೆ, ನಾನು ಕೆಳಗಡೆ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಮತ್ತೊಂದು ವಿಶೇಷ ಏನಪ್ಪ ಅಂದರೆ ಇಲ್ಲೆಲ್ಲ ನವಿಲುಗಳು ತುಂಬ ಇರ್ತವೆ. ಇಲ್ಲಿ ನೋಡಿ ನವಿಲ್ದು ಗಿರಿ, ನವಿಲ್ದು ಗರಿ ಇಲ್ಲೇ ಬಿದ್ದಿದೆ. ಸೊ ನವಿಲುಗಳೆಲ್ಲ ಇಲ್ಲೆಲ್ಲ ಆಟ ಆಡ್ತವೆ. ಓಕೆ, ಏನು ಈ ಬಂಡೆ ಕಲ್ಲು ಒಂದು ರೌಂಡ್ ಸುತ್ತಬಿಟ್ಟೆ. ಹಾಂ, ಎಸ್ ಎಸ್ ಎಸ್, ನನ್ನ ದ್ವಿಚಕ್ರ ವಾಹನ ಅಲ್ಲಿ ನಿಂತಿದೆ. ಸೊ ಈ ಒಂದು ಬಿಳಿ ಕಲ್ಲಿನ ಮಹತ್ವವನ್ನು ತಿಳಿಸಿರ್ತೀನಿ. ಸೊ ಇದು ಯಾವ ಥರ ಎಷ್ಟರ ಮಟ್ಟಿಗೆ ಸರಿ ಏನೋ ಗೊತ್ತಿಲ್ಲ, ವಿಡಿಯೋ ಮಾಡಬೇಕನ್ನಿಸ್ತು ಮಾಡಿದ್ದೀನಪ್ಪ ಅಷ್ಟೇ. ಹಾಂ, ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಹೃದಯದ ಧನ್ಯವಾದಗಳು.